देखो भैया, मैं आपको सेंड किया।
हो गया।
ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ JD.Srinath_rider. ಇವತ್ತು ಏನಂದರೆ, ನನಗೆ ಗೊತ್ತಿರೋ ಪ್ರಕಾರ ಇವಾಗ ಒಂದು ಆರ್ಡ್ರ್ ತಗೊಂಡಿದ್ದೀನಿ. ಇಲ್ಲಿಂದ ಎಣ್ಣೂರಿಂದ JP ನಗರ್ಗೆ ಒಂದು ಆರ್ಡ್ರ್ ಬಂದಿದೆ. ಬಂದು ಪಿಕಪ್ಪಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಅವರೇನಂತವ್ರೆ, ಸರ್ ಒಂದು ಮೇಡಮ್ ಬರ್ತಿದ್ದಾರೆ, ನಾನು ಒಂದು ಪೇಮೆಂಟ್ ಮಾಡ್ತೀನಿ ನಿಮಗೆ, ಅದು ಪೇಮೆಂಟ್ ತಗೋಬಿಟ್ಟು ಅವ್ರು ಕೊಡಿ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ದಾರೆ. ಎಕ್ಸ್ಟ್ರಾ ಪೇಮೆಂಟ್ ಕಳಿಸಿವಿ ಅಂತ ಅಂದ್ಬಿಟ್ಟು. ಸರ್ ಮೇ ಆಪ್ಕೋ ಎಕ್ಸ್ಟ್ರಾ ಪೇಮೆಂಟ್ डालेगा, तुम ये एक काम कर लेना, मेरा मैडम आ जाएगा, वो मैडम को देना आप ऐसा बोला ಅಂತಂದ್ಬಿಟ್ಟು ಹೇಳ್ತಾವ್ರೆ. ನೋಡೋಣ ಮತ್ತೆ ಏನೇನಾಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಾವು ಇನ್ನೂ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಯಾಕಂದರೆ ಮತ್ತು ನಾವು ಟೈಮ್ ವೇಸ್ಟ್ ಮಾಡಿದಷ್ಟು ನಮಗೆ ಅರ್ನಿಂಗ್ಸ್ ಏನು ಇರಲ್ಲ. ಸೊ ಇವಾಗ ಏನು ಮಾಡೋಣ, ಅವನಿಗೆ ಮತ್ತೆ ಪುನಃ ಫೋನ್ ಮಾಡ್ತೀನಿ. ಅವನಿಗೆ ನನಗೆ ಗೊತ್ತಿರೋ ಪ್ರಕಾರ ಅವನಿಲ್ಲಿಲ್ಲ, ಸೊ ಇವಾಗ ಏನು ಮಾಡಬೇಕು ಅಂತಂದರೆ ಮತ್ತೆ ಪುನಃ ಅವ್ನು ಕಾಲ್ ಮಾಡ್ತೀನಿ. ಕಾಲ್ ಮಾಡಿಬಿಟ್ಟು ಅರೆ ಭಯ್ಯ ಜಲ್ದಿ ಲೇಟ್ ಅವರೇ, ಸ್ವಲ್ಪ ಬೇಗ ಕಳಿಸಿ ಅಂತ ಅಂದ್ಬಿಟ್ಟು ಹೇಳ್ತೀನಿ. ನೋಡೋಣ ಏನು ಬರುತ್ತೆ ಅವ್ನ ಬಾಯಲ್ಲಿ ಅಂತ. ಅವನ ಹೆಸರು ಬಂದುಬಿಟ್ಟು ಏನಾಯ್ತಪ್ಪ ಕಸ್ಟಮರ್ದು, ಶಹಿ ಅಂತೆ. ಅವನ ಫೋನ್ ನಂಬರ್ ಬಂದುಬಿಟ್ಟು ಇರಪ್ಪ, ಫೋನ್ ನಂಬರ್ 900 sorry 9660219322, ಇದು ಅವನ ನಂಬರ್. ಸೊ ಇವಾಗ ಅವನ ನಂಬರ್ಗೆ ಫೋನ್ ಮಾಡೋಣ. ಫೋನ್ ಮಾಡಿಬಿಟ್ಟು ಮುಂಚೆನೇ ಕಾಲ್ ರೆಕಾರ್ಡಿಂಗ್ ಇಡೋಣ. ಸೊ ಯಾಕಂದರೆ ಮತ್ತೆ ನಮಗೆ ಮಿಸ್ ಆಗಬಾರ್ದು, ಏನಾಗಿದೆ ಅಂತ ಅಂದ್ಬಿಟ್ಟು ನಮಗೆ ಒಂಚೂರು ಕೂಡ ಮಿಸ್ ಆಗಬಾರ್ದು ಇವನೇನು ಮಾತಾಡಿದ್ದಾನೆ ಅಂತ. ಸೊ ಮತ್ತೆ ಹಲೋ ಭಯ್ಯ, ಕಿಧರ್ ಭಯ್ಯ ಮೇಡಮ್ ನಯಾ ಅಭಿ ತಕ್? ರೆಕಾರ್ಡಿಂಗಲ್ಲಿರೋದು ಕೇಳಿಸ್ಕೊಂಡು ಫೋನ್ ಕಟ್ ಮಾಡ್ತಾವನೆ. ಸೊ ಆ್ಯಪಲ್ಲಿ ನಮಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಓಕೆ, ಮತ್ತೆ ಪುನಃ ಫೋನ್ ಮಾಡೋಣ ಅವನಿಗೆ, ಬಿಡಬಾರ್ದು. ಸೊ ಸ್ನೇಹಿತರೆ ಹುಷಾರಾಗಿರಿ. ಹಲೋ
हेलो।
ಭಯ್ಯ.
हाँ भैया, देखिए मैं आपको ना 1300 मारा है।
अच्छा, तुम 1300 मारा है।
हाँ, आपको पेमेंट मार दिया है।
हाँ भैया, आ गया भैया, 1300 आ गया।
हाँ ठीक है, 2 मिनट रुको, मैडम आता है।
हाँ, थोड़ा मैडम का जल्दी बुलाओ ना।
ठीक है ठीक है। ओ उसका मैडम का नंबर मारो तो।
अरे भैया, दो बार कर दिया क्या आप?
दो बार ही कर दिया मैंने, दो बार ही में।
दो बार कर दिया।
हाँ, वो मैडम को कर दीजिए, नंबर को कर दीजिए, मैं बोलता है।
अच्छा, नंबर का बोलना है।
हाँ, नंबर मारो मैडम का, 830294। फोन पे मारो डायरेक्टली, फोन पे मारो डायरेक्टली।
एक मिनट भैया, डायरेक्टली फोन पे मारना है।
हाँ, मैं बोलता है, उसका नाम बोल देना क्या आता है।
हाँ, नंबर बोल दो भैया।
830294।
हाँ
830294 हो गया।
हाँ, हो गया।
0020।
0020।
हाँ, क्या नाम आया?
एक मिनट भैया, और एक बार बोलना नंबर।
830294।
830
294।
4। बोलिए भैया। 830294
0020।
0020।
यस।
भैया इरफान आ गया नंबर।
हाँ हाँ, अभी ना इसको 1000 भिजा दीजिए, है ना? 1000।
भैया थोड़ा थोड़ा सा एक्स्ट्रा दो ना मुझे।
हाँ, मैं करेगा इधर आके और अभी कर देगा।
अच्छा, उधर आने के बाद करेगा।
हाँ हाँ,
अभी 1000 करना है।
अभी 1000 करना है।
ठीक है भैया। भैया थोड़ा सा मैडम का बुला दो ना। देखो भैया, मैं आपको सेंड किया।
हाँ, वो आता है अभी, वो थोड़ा बिल पे करके आता है, मार दीजिए आप उसको।
अच्छा,
हो गया।
हाँ हो गया। देखिए बस 1000 रुपीज़ डाल दिया मैंने।
ठीक है, मैडम को कॉल करेगा क्या?
नहीं, हाँ मैडम का नंबर बता दो ना। हेलो हेलो ಬೋಳಿ ನನ್ನ ಮಗ, ನನ್ನ ಹತ್ರನೇ ಆಟಗಳ ನಿನಗೆ.
भैया।
ನಿನ್ನಂಥ ಕಚಡ ಬೋಳಿ ನನ್ನ ಮಕ್ಕಳನ್ನ ಎಷ್ಟು ಜನ ನೋಡಿಲ್ಲ ಕಣ ನಾನು. ನನಗೆ ನೀನು ಫೇಸ್ SMS ಕಳಿಸ್ಬಿಟ್ಟು ನನಗೇನೆ ಆಟ ಆಡೋಣ ಅಂತ ನೋಡ್ತೀಯ ನನ್ನ ಜೊತೆನೇ ನೀನು. ನಾನೇನು ಮಾಡಿದೆ, ಅವ್ನು ಕಳಿಸಿದನಲ್ಲ ಈ ಫೇಕ್ SMS, ಏನಾದರೂ ಈ ಫೇಕ್ SMS ಕಳಿಸಿದನೋ, ನಾನು ಅದೇ SMSನ ಲಾಸ್ಟಲ್ಲಿ ಇವನು 0 ನಂಬರ್ ಇದು ಮಾಡಿಬಿಟ್ಟು ಹಾಕಿದ್ದಾನೆ. ಮತ್ತು ನಾನೇನು ಮಾಡಿದೆ, ಅದನ್ನೇ ಎಡಿಟ್ ಮಾಡಿಬಿಟ್ಟು ಅದನ್ನೇ ಅವ್ನು ಕಳಿಸ್ಕೊಟ್ಟೆ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಅವನಿಗೆ. ನೋಡಿಬಿಟ್ಟು ಅಯ್ಯೋ ನನ್ನ ಮಗ ನನಗಿಂತ ಖತರ್ನಾಕಿದ್ದಾನಲ್ಲಪ್ಪ ಅಂತ ಅಂದ್ಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟ ಬೋಳಿ ನನ್ನ ಮಗ. ನೋಡಿ ಎಂಥ scammers ಇರ್ತಾರೆ ಅಂತಂದರೆ, ನೋಡಿ ನಮ್ಮ ಜನಗಳೇ ಯಾವತ್ತಿದ್ರೂ ಯಾವುದೇ ತರಹದ OTPಗಳಾಗಲಿ ಇಲ್ಲ ಬೇರೆ SMS ಆಗಲಿ ಯಾವುದೇ ತರಹದ ಏನಾದರೂ ರಿಸೀವ್ ಆದರೆ ದಯವಿಟ್ಟು ಯಾರಿಗೂ ಶೇರ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ನೀವೇ ತಾನೇ ನೋಡಿದ್ರಿ ಈ ಥರ ಫೇಕ್ ಕಾಲ್ ಮಾಡಿಬಿಟ್ಟು, ಲೈಕ್ ಇವಾಗ ರ್ಯಾಪಿಡೋದಲ್ಲೇ ಒಂದು ಬುಕ್ಕಿಂಗ್ ಮಾಡಿದ್ದಾರೆ, ಬುಕ್ಕಿಂಗ್ ಮಾಡಿಬಿಟ್ಟು ಈ ಥರ ಫೇಕ್ ಫೇಕಾಗಿ ಇನ್ಫಾರ್ಮೇಷನ್, ಈ ಥರ ಒಂದು ಹುಡುಗಿ ಬರ್ತಾರೆ, ಅವ್ರಿಗೆ ಇದು ಮಾಡಿಬಿಟ್ಟು ಕಾಲ್ ಮಾಡಿ ಲೈಕ್ ಅಮೌಂಟು ನಿಮಗೆ 1300 ಕಳಿಸ್ತೀನಿ, 300 ನೀವು ಮಡ್ಕೊಳ್ಳಿ, 1000 ರುಪೀಸ್ ಅವ್ರಿಗೆ ಮೇಡಮ್ ಅವ್ರಿಗೆ ನಮಗೆ ಫೋನ್ಪೇ ಮಾಡಬೇಡಿ, 1000 ರುಪೀಸ್ ನಮಗೆ ಫೋನ್ಪೇ ಮಾಡಿ 300 ನೀವು ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಅಂದ. ನಾನು ಸುಮ್ಮನೆ ಇರಲಿ, ನನ್ನ ಮಗನಿಗೆ ಯಾವುದಕ್ಕೂ ಹಾಕೋಣ ಅಂತ ಅಂದ್ಬಿಟ್ಟು, ಸರ್ ಸ್ವಲ್ಪ ಎಕ್ಸ್ಟ್ರಾ ಕೊಡಿ ಸರ್ ನಮಗೂ ಅಂತ ಅಂದ್ಬಿಟ್ಟು ನಾನು ಕೇಳಿದ್ರೆ, ಅವನು ಸರಿ ಆಯಿತು ಇಲ್ಲಿ ಬಂದಮೇಲೆ ಕೊಡ್ತೀನಿ, ಆಯಿತು ಇವಾಗ ಕಳಿಸ್ಕೊಡಿ ಅಂತ ಅಂದ್ಬಿಟ್ಟು ಅಂದ. ನನ್ನ ಮಗ ಏನು ನಾನು ಏನು ಅನ್ಕೊಬಿಟ್ಟಿದ್ದಾನೆ ಇವನು ಅಲ್ವಾ. ನಾನೇನು ಮಾಡಿದೆ, ಸರಿ ಆಯಿತು ಸರ್ ಕಳಿಸ್ಕೊಡ್ತೀನಿ ನೋಡಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಅದೇ SMS ಅವ್ನು ಏನಾದರೂ SMS ಕಳಿಸಿದ್ದಾನೆ ಅದೇ SMS ನಾನು ಅವ್ನು ರಿಟರ್ನ್ ಕಳಿಸ್ಕೊಟ್ಟೆ. ಯಾಕೆ ಅವ್ನು ಮಾತ್ರ ಕಳಿಸ್ಬೋದು, ಕಳಿಸಿದಾಗ ದುಡ್ಡು ಬಂದಿರುತ್ತೆ, ನಾವು ಕಳಿಸಿದಾಗ ದುಡ್ಡು ಹೋಗಿರಲ್ವಾ. ನೋಡಿ ಅವನು ಕಳಿಸಿದ್ದಾನೆ last 6044 it's credit your payment for payment successfully 1300 22 April 4, 2025. ಎಷ್ಟು ಬೆಳಗ್ಗೆ 9:45 ನೋಡಿ, ಟೈಮಿಂಗೇ ಮಿಸ್ ಮಾಡಿಬಿಟ್ಟು ಕಳಿಸ್ಬಿಟ್ಟವನೆ ನನ್ನ ಮಗನವನು. 10:35 ಆಗಿದ್ರೆ ಟೈಮು 9:45 ಕಳಿಸಿದ್ದಾನೆ. ಹೆಂಗಪ್ಪ ಇದು ಅಲ್ವಾ? ಓ ಥೂ, ನಾನು ಮಿಸ್ ಮಾಡಿದ್ದೀನಲ್ಲ ಗುರು, ಶೆಟ್. ಇವಾಗ ನಾನು ಅದನ್ನೇ ಏನು ಮಾಡ್ತೀನಿ ಈಗ, ಅವ್ನು ಮಾಡಿರೋ SMSನ ನಾನೇನು ಮಾಡ್ತೀನಿ, ಆ ಟೈಮಿಂಗು ಸ್ವಲ್ಪ ಚೇಂಜ್ ಇದೆ ಅಲ್ವಾ, ಸೊ ನಾವು ಮೋಸ ಮಾಡೋದು ಬೇಡಪ್ಪ, ನಾವು ಅವ್ನು ಏನಾದರೆ ಮಾಡಿದಾನೋ ನಾವು ಕರೆಕ್ಟಾಗಿ ಮಾಡಬೇಕು, ನಮ್ಮ ಕೆಲಸ ನಾವು ಕರೆಕ್ಟಾಗಿ ಮಾಡಬೇಕು. ಸೊ ಏನು ಮಾಡ್ತೀನಿ ಅಂತಂದರೆ, ಇವಾಗ ಟೈಮಿಂಗ್ ಅನ್ನೋದು ಮಿಸ್ ಆಗಿದೆ, ಆ ಟೈಮಿಂಗ್ ಅನ್ನೋದು ಇವಾಗ ಪರ್ಫೆಕ್ಟಾಗಿ ಆಗಬೇಕು. 10 ಎಷ್ಟಾಗಿದೆ, 10:36. Okay, 10:36 AM PM? Okay, AM ಇದು ಬಿಡು. AM. ಹಾಂ, ಇನ್ನೂ ಒಂದು ಕಿತ ಕಳಿಸ್ಕೊಟ್ಟೆ ನೋಡಮ್ಮ, ಎಂಜಾಯ್ ಮಾಡ್ಕೊಳ್ಳ.
ಎಂಜಾಯ್ పండగ.
2000 ನಿನ್ನ 2000 ಕಳಿಸ್ಕೊಟ್ಟೆ ನಾನು ನಿನಗೆ, ಎಂಜಾಯ್ ಮಾಡ್ಕೊ, ಹಬ್ಬ ಮಾಡ್ಕೊ ನನ್ನ ಮಗನೇ ನೀನು. ಲೇ ಏನೋ ಅನ್ಕೋಬಿಟ್ಟಿದೀಯಾ ನೀನು, ಬೆಂಗಳೂರವ್ರು ಅಂತಂದರೆ ಅಷ್ಟೊಂದು ಇದಾಗಿ ಅಷ್ಟೊಂದು ಕೀಳಾಗಿಬಿಟ್ಟಿದ್ದೀರ ನಿನಗೆ, ಬೋಳಿ ನನ್ನ ಮಗನೇ ನಿನಗೆ. ಹಾಂ, ದಯವಿಟ್ಟು ಕ್ಷಮಿಸಿ, ನಾನು ಯಾಕೆ ಇಷ್ಟು ಕೆಟ್ಟ ಮಾತು ಮಾತಾಡ್ತಾ ಇದ್ದೀನಿ ಅಂತಂದರೆ, ಏನು ಅನ್ಕೋಬಿಟ್ಟಿದ್ದಾರೆ ನಮ್ಮ ಬಗ್ಗೆ ಇವರೆಲ್ಲನೂ ಅಂತ ಅಂದ್ಬಿಟ್ಟು ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತಾ ಇದೆ. ಮತ್ತೆ ಪುನಃ ಫೋನ್ ಮಾಡ್ತೀನಿ ಅವನಿಗೆ. ನಾನು ಹೇಳ್ತೀನಿ ಸರ್ ಬೈ ಮಿಸ್ಟೇಕಾಗಿ ನಾನು ಎರಡು ಕಿತ ಸೆಂಡ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ಹೇಳ್ತೀನಿ ಅವನಿಗೆ. ಟಿಕ್ ಟಿಕ್, ಮಗ ಆನ್ಲೈನಲ್ಲಿ ಇದ್ದಾನ ಇಲ್ಲ ಫೋನ್ ಸ್ವಿಚ್ ಆಫೇ ಮಾಡ್ಕೊಂಡವನು, ಯಾರಿಗೆ ಗೊತ್ತು. ಇವಾಗ ಅದೇನೋ kick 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 ಅನ್ಕೊಂಡೇ ಇದೆ. ಲೋ ರಿಂಗ್ ಆಗೋ, ಬಿಸಿ ಬಿಸಿ ಬಿಸಿ.
Busy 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 busy. ನನ್ನ ಬಗ್ಗೆ ಏನು ಅನ್ಕೋಬಿಟ್ಟಿದೆ, ಏನು ಹೇಳಿದ್ರು ನಂಬಿಡ್ತಾರಪ್ಪ ನಮ್ಮ ರೈಡರ್ಸು ಅಂತ ಅಂತ ಅನ್ಕೋಬಿಟ್ಟಿದ್ದಾನ ಏನು? ಲೋ, ಎಲ್ಲರೂ ಎಜುಕೇಟೆಡ್ ಕಣೋ, ಎಜುಕೇಷನ್ ಇರ್ಬೋದು, ಆದರೆ ನಿನ್ನಂಥ ಕಚಡಗಳಿಂದ ಯಾರು ಅಷ್ಟು ಈಸಿಯಾಗಿ ಸಿಗಾಕೊಳ್ಳಲ್ಲ ಕಣಲೇ. ಹಾಂ, ಸೊ ಇದು ಇವನಿಗೆ ಕಾಲ್ ಕನೆಕ್ಟ್ ಆಗ್ತಾ ಇಲ್ಲ. ಸೊ ರೈಡ್ ಕ್ಯಾನ್ಸಲ್ ಮಾಡ್ಸೋಣ ನಾವು. ರೈಡ್ ಕ್ಯಾನ್ಸಲ್ ಮಾಡಿಸ್ಬಿಟ್ಟು ಆಮೇಲೆ ಕಸ್ಟಮರ್ಗೆ ರಿಪೋರ್ಟ್ ಮಾಡೋಣ. ಅವ್ನಿಗೆ ಗೊತ್ತಾಗ್ಬಿಟ್ಟಿದೆ, ಏ ಇವನು ಏನೋ ಆಟ ಆಡ್ಸೋಣ ಅನ್ಕೊಂಡು ಇವ್ನು ನೋಡಿದ್ರೆ ನಮ್ಮ ಅಪ್ಪ ಇದ್ದಂಗೆ ಇದ್ದಾನಲ್ಲಪ್ಪ ಅಂತ ಅಂದ್ಬಿಟ್ಟು ಸೈಲೆಂಟ್ ಆಗಿಬಿಟ್ಟವನೆ ಅವನು. <laughs> ಫೋನ್ ಮಾಡ್ತಾಯಿದ್ರೆ ಫೋನ್ ತೆಗಿತಾ ಇಲ್ಲ ಗುರು. ಇವಾಗ not reachable ಬರ್ತಾಯಿದೆ ಫೋನು, ಸ್ವಿಚ್ ಆಫ್ ಮಾಡ್ಕೊಂಡು ಮಾಡ್ಕೊಂಡು ಅವನು. ಹಾಂ, ಅವ್ನು ಮಾತ್ರ ಕಳಿಸ್ದಾಗ ಓಕೆ, ನಾವು ಕಳಿಸ್ದಾಗ ಅವನು ರೆಸ್ಪಾಂಡ್ ಮಾಡಿಲ್ಲ ಅಂತಂದರೆ ಹೆಂಗೆ? ಸೊ ಸ್ನೇಹಿತರೆ, ದಯವಿಟ್ಟು ತುಂಬ ಅಲರ್ಟಾಗಿರಿ. ಯಾಕಂದರೆ ಇಂಥ scammers ಅಡಿ ಅಡಿಯಲ್ಲಿ ನಮ್ಮ ಪಕ್ಕದಲ್ಲೇ ಇರ್ತಾರೆ, ಬಟ್ ನಮ್ಗೆ ಗೊತ್ತಾಗಲ್ಲ. ದಯವಿಟ್ಟು ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಯಾಕಂತೀರಾ, ಇರೋದು ಒಂದೇ ಜೀವ, ನಮ್ಗೆ ಎಷ್ಟು ಕಷ್ಟಪಡ್ತಿದ್ದೀವಿ ಅಂತ ನಮ್ಗೆ ಗೊತ್ತಾಗುತ್ತೆ. ಈ ನನ್ನ ಮಕ್ಕಳು ಎಲ್ಲಿಂದನೋ ಇದ್ಬಿಟ್ಟು ನಮಗೆ fraud calls, fraud SMS ಮಾಡಿಬಿಟ್ಟು ನಮಗೆ ದುಡ್ಡು ಬಂದಿದೆ ಅಂತಂದ್ಬಿಟ್ಟು ಚೀಟಿಂಗ್ ಎಲ್ಲ ಮಾಡ್ತಾರೆ. ಸೊ ಇನ್ನು ಮುಂದೆ ನಾನು ಇನ್ನೂ ಜಾಸ್ತಿ ಹೇಳೋಕ್ಕಾಗಲ್ಲ, ಯಾಕಂದರೆ ನೀವೇ ಯಾರೂ ಅಷ್ಟೊಂದು ಇವಾಗ ಎಜುಕೇಟೆಡ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಎಲ್ಲರಿಗೂ ತುಂಬ ನಾಲೆಜ್ ಇದೆ. ಯಾಕಂದರೆ ಅಷ್ಟೊಂದು ಈಸಿಯಾಗಿ ಯಾರೂ ಸಿಗಾಕೊಳ್ಳಲ್ಲ. Alarm problem.